ಪ್ರೌಢಶಾಲಾ ವಿಭಾಗದ ಸಮೂಹ ನೃತ್ಯ ಸ್ಪರ್ಧೆಯ ತೃತೀಯ ಬಹುಮಾನ, ತೃತೀಯ ಬಹುಮಾನ, ತೃತೀಯ ಬಹುಮಾನ.
ಮೂರನೆಯ ಬಹುಮಾನ.
ಜಾಹ್ನವಿ ಹಾಗೂ ಸಂಗಡಿಗರು, ಸೇಂಟ್ ಪೀಟರ್ಸ್ ಪ್ರೌಢಶಾಲೆ ಹಾರುಗೇರಿ.
ಇವರಿಗೆ ಮೂವತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ ಗಣ್ಯರಿಂದ.
ಜಾಹ್ನವಿ ಹಾಗೂ ಸಂಗಡಿಗರು, ಸೇಂಟ್ ಪೀಟರ್ಸ್ ಪ್ರೌಢಶಾಲೆ ಹಾರುಗೇರಿ, ಇವರಿಗೆ ಸಿಗ್ತಾ ಇದೆ ಮೂವತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ.
ಜೋರಾದ ಚಪ್ಪಾಳೆ ಬರಲಿ ಸ್ನೇಹಿತರೆ.
ಮಕ್ಕಳ ಮೇಲೆ ಹೆಣ್ಮಕ್ಳ ಯಾವ್ದ್ರಾಗ ಮೇಲೆ ಅದಿರಿ ನೀವು?
ಹಲೋ, ಎಲ್ಲಾದ್ರೂ ಟಾಪ್ ಅಮ್ಮ.
ಹಾ.
ಈಗ S S L C exam ಬರ್ಲಿ, ಅದ್ರಲ್ಲಿ ಟಾಪ್ ಆಗಿ ನೈಂಟಿ ನೈನ್ ಹಂಡ್ರೆಡ್ ಸ್ಕೋರ್ ಮಾಡೋರು ಯಾರು?
ಹಾ.
ನೀವು ಗಂಡೈಕ್ಳು ಬರೀ ಮೂವತ್ತೈದು ಮಾರ್ಕ್ಸ್ ಹಾಕೊಂಡ್ ಕುತ್ಕೋತೀರಪ್ಪ.
ಹಾ.
ಅದ್ರಲ್ಲೇ ನಾವೇ ಟಾಪ್ ಗುರು.
ಏ S S L C, P U C, degree ಎಕ್ಸಾಮ್ದಾಗೆಲ್ಲ ಹೆಣ್ಮಕ್ಳ ಮೇಲುಗೈ.
ಎಲ್ಲದ್ರಲ್ಲೂ.
ಯಾರ್ಯಾರ ಟಾಪ್ ಬಂದಾರ ಒಂದ್ ಸ್ವಲ್ಪ ಹೆಣ್ಮಕ್ಳ ಕೈ ಮೇಲೆ ಮಾಡಿಸ್ ನೋಡುನು.
ಎತ್ರಿ ನೋಡಿ ನೋಡಿ, ಎಲ್ಲ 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 ಕೈ ನಮ್ದೇ.
ಓ.
ಈ ಜೋರಾಗಿ ಎತ್ಬೇಕು, ಹಿಂಗ್ ಇಟ್ಕೊಂಡ್ರೆ ಪಾರ್ಟಿ ಅನ್ಕೋತಾರೆ.
ಅಣ್ಣ, ದಯವಿಟ್ಟು ಎಲ್ಲಾರು ನೋಡ್ಕೋರಿ, ಯಾರ್ಯಾರ ಕೈ ಮೇಲ್ ಮಾಡ್ಯಾರ ದಯವಿಟ್ಟು. ಆ, ನಿಧಿ ಅವ್ರ ಎತ್ರ ಮೇಲೆ ಕೈ. ಓ. ಎಲ್ಲಾರು ಯಾರ್ಯಾರ ಕೈ ಮೇಲ್ ಮಾಡ್ಯಾರ ನೋಡ್ಕೋರಿ ಅಣ್ಣಾರ.
ಹಾ.
ಈ ಇನ್ನೊಂದ್ ಎರಡು ವರ್ಷ ಬಿಟ್ಟು ಯಾರ್ಯಾರ ಮನ್ಯಾಗ ಬಾಂಡೆ ತೊಳಿತಿರ್ತಾವ ಅನ್ನೋದು.
ಏನ್ ಏನು ಪಾಪ, ಏನ್ ಖುಷಿ ನೋಡ್ರಿ.
ಅಪ್ಪ, ಈ ಕೈ ಮೇಲೆ ಎತ್ತರು ಹೆಣ್ಮಕ್ಳ ಕೈ ಹಿಡ್ಯಾರ ನಮ್ಮಂತ ಫೇಲ್ ಆದ ಹುಡುಗರಣ್ಣ.
ಹಲೋ ಹಲೋ, ಅದೆಲ್ಲ ಸೀನ್ ಇಲ್ಲ. ನಾವು ಓದಕ್ಕೂ ಸೈ, ಮನೆ ಕೆಲಸ ಮಾಡಕ್ಕೂ ಸೈ ಅಂತ ನಾವು ತೋರ್ಸೋದು, ಸರಿನಾ?
ಹಾ, ಮನ್ಯಾಗ ಕೆಲಸ ಆಟ ಮಾಡ್ಬೇಕು ನೀವು. ಏನ್ ಓದಾಕ ಏನ್ ಓದ್ ಏನ್ ದೊಡ್ಡ ಕಟ್ಟಾಕತ್ತೀರಿ ನೀವು ಇಲ್ಲಿ?
ನಾವು ಆಗ್ತೀವಿ, ಆಫೀಸರ್ಸ್ ಆಗ್ತೀವಿ.
ಇಲ್ಲಿ ನೋಡು.
ಕಾಲೇಜ್.